ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಿಶೇಷವಾದ ಸಂಚಿಕೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಆ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಹುಟ್ಟಿದವರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಅವರೆಲ್ಲ ಚಿಕ್ಕವರಿದ್ದಾಗ ಈ ಚಂದಮಾಮ ಕಥೆಗಳು ಅಂತ ಕೇಳಿರ್ತಾರೆ. ಅವಾಗ ಯಾವ ಎಂಟರ್ಟೈನ್ಮೆಂಟ್ಗಳು ಅಷ್ಟೊಂದು ಇರಲಿಲ್ಲ. ಹೀಗಾಗಿ ಚಂದಮಾಮ ಕಥೆಗಳನ್ನು ಓದುವುದೇ ಒಂದು ದೊಡ್ಡ ಆ ಸಾಹಸ ಆಗಿತ್ತು. ಆ ಇವತ್ತಿನ ಒಂದು ಜನ್ರೇಷನ್ಗೆ ಆ ಕಥೆಗಳು ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈಗಿನ ಮಕ್ಕಳಿಗೂ ಕೂಡ ಆ ಕಥೆಗಳ ಒಂದು ಅನುಭವ ಸಿಗ್ಲಿ ಅಂತ ಹೇಳಿ ನಾನು ಈ ಚಂದಮಾಮ ಕಥೆನ ಆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಲ್ರು ಆ ಈ ಚಂದಮಾಮ ಕಥೆಯನ್ನ ಕೇಳಿ, ಕಥೆಗಳು ಆ ಅನುಭವಕ್ಕೆ ಬಂದಿರ್ತಾವು. ಹೀಗಾಗಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಆ ಕಥೆಗಳನ್ನ ಹೇಳಿ, ಹಾಗೆ ಆ ಒಂದು ಕತೆ ಹೇಳುವ ಪದ್ಧತಿ ಆಮೇಲೆ ಕೇಳುವ ಪದ್ಧತಿ ಮಕ್ಕಳಲ್ಲಿ ಬೆಳೀಲಿ ಅನ್ನೋದು ನನ್ನ ಒಂದು ಉದ್ದೇಶ. ಬನ್ನಿ, ಇವತ್ತು ಒಂದು ಸುಂದರವಾದ ಚಂದಮಾಮ ಕಥೆಯನ್ನ ಕೇಳ್ಕೊಂಡು ಬರೋಣ. ಒಂದು ಊರಲ್ಲಿ ಆ ಸಂಪತ್ತ ಅನ್ನುವಂಥ ಸಂಪತ್ತು, ಅವನ ಹೆಸರು ಸಂಪತ್ ಕುಮಾರ್ ಅಂತ ಹೆಸರು. ಆ ಸಂಪತ್ ಅನ್ನುವಂಥ ವ್ಯಕ್ತಿ ವಾಸ ಇರ್ತಾರೆ. ಅವನಿಗೆ ಎಲ್ಲ ಇರುತ್ತೆ, ದೇವರು ಆಸ್ತಿ ಅಂತಸ್ತು ಎಲ್ಲ ಕೊಟ್ಟಿರ್ತಾನೆ. ಆದ್ರೆ ಆರೋಗ್ಯನ ಮಾತ್ರ ಕೊಟ್ಟಿರೋದಿಲ್ಲ. ನಿತ್ಯ ಕರ್ಮಗಳನ್ನ ಮಾಡ್ತಾ ಆ ತನ್ನ ವ್ಯವಹಾರಗಳನ್ನ ನೋಡ್ತಾ ಜೀವನ ಕಳೀತಾ ಇರ್ತಾನೆ. ಆದ್ರೆ ಮನಸ್ಸಲ್ಲಿ ಒಂದು ಕೊರಗು ಯಾವಾಗ್ಲೂ, ಅಯ್ಯೋ ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆ, ನನ್ನ ಆರೋಗ್ಯನೇ ಕಿತ್ಕೊಂಡ್ಬಿಟ್ಟಿದಾನಲ್ಲ ಅಂತ ಒಂದು ಕೊರಗು ಯಾವಾಗ್ಲೂ ಅವನ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಹೀಗೆ ಆ ಸ್ವಲ್ಪ ದಿನಗಳ ಕೊರಗಿನ ಜೊತೆನೆ ಅವನು ಬದುಕ್ತಾ ಇರ್ತಾನೆ. ಒಂದು ದಿನ ಅವನ ಆತ್ಮೀಯ ಸ್ನೇಹಿತ ಆನಂದ್, ಅವನ ಹೆಸರು ಆನಂದ್ ಅನ್ನುವಂಥ ವ್ಯಕ್ತಿ ಆ ಊರಿಗೆ ಬರ್ತಾನೆ. ಯಾವುದೋ ಕೆಲಸದ ನಿಮಿತ್ತ ಆ ಊರಿಗೆ ಬಂದಾಗ, ಇಲ್ಲೇ ನನ್ನ ಸ್ನೇಹಿತ ಸಂಪತ್ ಕುಮಾರನು ಇದಾನಲ್ಲ, ಅವನನ್ನು ಭೇಟಿ ಆಗೋಣ ಅಂತ ಹೇಳಿ ಸಂಪತ್ ಕುಮಾರನ ಮನೆಗೆ ಆನಂದ್ ಬರ್ತಾನೆ. ಆನಂದ್ ಮನೆಗೆ ಬಂದಾಗ ಮನೆಯ ಒಂದು ಪರಿಸ್ಥಿತಿ ನೋಡಿ ಆನಂದನಿಗೆ ಅನ್ಸುತ್ತೆ, ಓ ಇವನಿಗೆ ಎಲ್ಲಾ ಸ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ವ್ಯವಹಾರ ಇದೆ, ನೋಡ್ಕೊಳಕ್ಕೆ ಎಲ್ಲ ಒಂದು ಸುಂದರ ಕುಟುಂಬ ಇದೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲ ಇದೆ. ಆದ್ರೆ ಇವನಿಗೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋದು ಆ ಆನಂದನಿಗೆ ಗೊತ್ತಾಗ್ಬಿಡುತ್ತೆ. ಆವಾಗ ಅವನು ವಿಚಾರಿಸ್ತಾನೆ, ಏನಾಗಿದೆ ನಿನ್ಗೆ, ಏನು ಔಷಧಿ ತಗೋತಾ ಇದೀಯಾ ಎಲ್ಲ ಅಂತ ಕೇಳ್ತಾನೆ. ಎಲ್ಲ ಔಷಧಿ ತಗೋತಾ ಇದ್ದೀನಿ, ಏನ್ ಮಾಡಿದ್ರು ನನಗೊಂದು ದೊಡ್ಡ ಕಾಯಿಲೆ ಬಂದ್ಬಿಟ್ಟಿದೆ, ಆದ್ರೆ ಅದ್ ಏನು ಅಂತ ಗೊತ್ತಾಗ್ತಾ ಇಲ್ಲ, ಆದ್ರೂ ನಾನು ಔಷಧಿ ತಗೋತಾನೆ ಇದ್ದೀನಿ, ಅದ್ ಏನು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ, ಆದ್ರೆ ನಾನು ಅನುಭವಿಸ್ತಾನೆ ಇದ್ದೀನಿ ಅಂತ ಸಂಪತ್ತು ಆ ಆನಂದನಿಗೆ ತನ್ನ ಒಂದು ಆ ವಿಚಾರವನ್ನು ಹೇಳ್ಕೊತಾನೆ. ಅವಾಗ ಈ ಆನಂದನಿಗೆ ಆ ಮನೆ ವೈದ್ಯ ಅನ್ನುವಂಥ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅವನು ವೈದ್ಯ ವೃತ್ತಿ ಓದಿರದೇ ಇದ್ರು ಕೆಲವೊಬ್ಬರಿಗೆ ಮನೆಯ ಒಂದು ಆ ಮನೆತನದಿಂದಲೇ ಬಂದ್ಬಿಟ್ಟಿರುತ್ತೆ ಅಥವಾ ಕಲ್ತ್ಕೊಂಡಿರ್ತಾರೆ. ಈ ಮನೆಯ ವೈದ್ಯದ ಬಗ್ಗೆ ಅವನಿಗೆ ಸ್ವಲ್ಪ ಗೊತ್ತಿರುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿ ನೋಡಿದಾಗ ಏನು ಅಂತ ಪರೀಕ್ಷೆ ಮಾಡ್ಬೋದು. ಕೆಲವೊಬ್ಬರು ಚಿಂತೆಯಿಂದ ಒದ್ದಾಡ್ತಿರ್ತಾರೆ, ಅವ್ರ ಜೊತೆ ಮಾತಾಡಿದಾಗ ಇವ್ರಿಗೆ ಚಿಂತೆ ಕಾಡ್ತಾ ಇದೆ ಅನ್ನೋದು ಗೊತ್ತಾಗತ್ತಲ್ಲ, ಹಂಗೆ ಅವನು ಇವನನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿದಾಗ ಇವನಿಗೆ ಯಾವುದೇ ರೀತಿಯ ಕಾಯಿಲೆ ಇರುವಂತ ಲಕ್ಷಣಗಳು ಅವನಿಗೆ ಕಂಡು ಬರುವುದಿಲ್ಲ. ಅವಾಗ ಆನಂದ್ ವಿಚಾರ ಮಾಡ್ತಾನೆ, ಓ ಇವನಿಗೇನೋ ಒಂದು ಮಾನಸಿಕ ಒಂದು ಆ ರೋಗದ ತರ ಇದ್ದಂಗಿದೆ, ಇದನ್ನ ಆದಷ್ಟು ಬೇಗ ನಾನು ಸರಿ ಮಾಡ್ಬೇಕು ನನ್ನ ಸ್ನೇಹಿತನಿಗೆ ಅಂತ ಹೇಳಿ ವಿಚಾರ ಮಾಡಿ ಅವನ ಜೊತೆ ಮಾತುಕತೆನ ನಡೆಸ್ತಾನೆ. ಈಗೆಲ್ಲ ನಾವು ಆಪ್ತ ಸಮಾಲೋಚನೆ ಅಂತ ಏನು ಹೇಳ್ತೀವಲ್ಲ, ಅದು ಆಗಿನ ಕಾಲಕ್ಕೆ ಸ್ನೇಹಿತ ಮಾಡಿದ್ದು ಅಷ್ಟೇ. ಏನ್ ಮಾಡ್ತೀಯಪ್ಪ ಬೆಳಿಗ್ಗೆ ಎದ್ದು ನಿನ್ನ ದಿನಚರಿಯ ಒಂದು ಹ್ಮ್ ವಿವರವನ್ನು ನನಗೆ ಹೇಳು ಅಂತ ಹೇಳ್ತಾನೆ. ಆವಾಗ ಈ ಸಂಪತ್ ಕುಮಾರ್, ಏನಿಲ್ಲಪ್ಪ, ಬೆಳಗಿನ ಜಾವ ಒಂದು ಐದು ಗಂಟೆ ಆರು ಗಂಟೆಗೆ ಏಳ್ತೀನಿ, ಎದ್ದು ನನ್ನ ನಿತ್ಯ ಕರ್ಮಗಳನ್ನ ಮುಗಿಸ್ತೀನಿ, ಆಮೇಲೆ ಸ್ನಾನ ಮಾಡ್ತೀನಿ, ಪೂಜೆ ಮಾಡ್ತೀನಿ, ತಿಂಡಿ ತಿಂತೀನಿ, ನನ್ನ ಒಂದು ವ್ಯವಹಾರದ ಬಗ್ಗೆ ಬೆಳಿಗ್ಗೆ ಆ ವಿಚಾರಿಸ್ತೀನಿ. ಆ ನಂತರ ಮಧ್ಯಾಹ್ನ ಒಂದು ಸ್ವಲ್ಪ ಬ್ರೇಕ್ ತಗೋತೀನಿ, ಅಂದ್ರೆ ತಿಂಡಿ ತಿಂದ ಮೇಲೆ ಸ್ವಲ್ಪ ರೆಸ್ಟ್ ತಗೋತೀನಿ. ಆಮೇಲೆ ಒಂದು ಸ್ವಲ್ಪ ಮಧ್ಯಾಹ್ನ ಹೊತ್ತಲ್ಲಿ ಒಂದು ಹಣ್ಣಿನ ರಸ ಜ್ಯೂಸ್ ಕುಡಿತೀನಿ. ಆಮೇಲೆ ಮಧ್ಯಾಹ್ನ ಊಟ ಮಾಡ್ತೀನಿ. ಊಟ ಮಾಡಿದ್ಮೇಲೆ ಒಂದಿಷ್ಟು ನಿದ್ದೆ ಮಾಡ್ತೀನಿ, ಮತ್ತೆ ಏಳ್ತೀನಿ, ಎದ್ದು ಕಾಫಿ ಟೀ ಏನೋ ಕುಡಿತೀನಿ. ಆಮೇಲೆ ಮತ್ತೆ ಸಂಜೆ ನಮ್ಮ ಎಲ್ಲ ವ್ಯವಹಾರಗಳಿರ್ತಾವಲ್ಲ, ಆ ವ್ಯವಹಾರವನ್ನ ನೋಡ್ಕೊಳ್ಳುವಂತ ಆ ಜನರ ಜೊತೆ ಮಾತುಕತೆ ನಡೆಸ್ತೀನಿ, ಇವತ್ತಿನ ಏನು ವ್ಯವಹಾರ ಏನು ಎತ್ತ ಅಂತ. ಅದಾದ್ಮೇಲೆ ರಾತ್ರಿ ಆಗುತ್ತಾ ಊಟ ಮಾಡ್ತೀನಿ. ಊಟ ಮಾಡಿದ್ಮೇಲೆ ಮತ್ತೆ ಒಂದು ಹಣ್ಣಿನ ಜ್ಯೂಸು ಏನೋ ಕುಡಿದು ಮಲ್ಕೋತೀನಿ. ಆದ್ರೆ ನನಗೇನಾಗ್ತಾ ಇದೆ ಅಂದ್ರೆ ಎಲ್ಲಾನು ಮಾಡ್ತಾ ಇದ್ದೀನಿ, ಯಾವುದು ರುಚಿ ಇಲ್ಲ. ಊಟ ಮಾಡ್ತೀನಿ, ಊಟ ರುಚಿ ಆಗ್ತಾ ಇಲ್ಲ. ಹಣ್ಣಿನ ಜ್ಯೂಸ್ ಕುಡಿತೀನಿ, ಅದು ನನಗೆ ಬಾಯಿಗೆ ನಾಲ್ಗೆ ಯಾವುದೇ ರುಚಿಯನ್ನು ಕೊಡ್ತಾ ಇಲ್ಲ. ನಾ ಏನ್ ತಿಂದ್ರು ನನ್ಗೆ ಅದು ಆ ಇಷ್ಟ ಆಗ್ತಾ ಇಲ್ಲ, ಖುಷಿಯಿಂದ ನಂಗೆ ತಿನ್ನಕ್ ಆಗ್ತಾ ಇಲ್ಲ, ನನಗೇನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ ಹೇಳಿ ಈ ಸಂಪತ್ ಕುಮಾರನ ಮನಸ್ಸಲ್ಲಿ ಕೊರಗು ಇದೆ. ಇವನು ಒಂದು ದಿನನಿತ್ಯದ ದಿನಚರಿಯನ್ನ ಕೇಳಿ ಆನಂದನಿಗೆ ಯೋಚನೆ ಮಾಡ್ತಾನೆ, ಓಹೋ ಇವನಿಗೆ ಬೇಕಾಗಿರೋದು ಮನಸ್ಸಿನ ಖುಷಿ. ಇಲ್ಲೆಲ್ಲ ಇದೆ, ದೈಹಿಕವಾಗಿ ಏನೋ ಒಂದ್ ಮಾಡ್ತಾ ಇದ್ದಾನೆ, ವ್ಯವಹಾರ ಮಾಡ್ತಾ ಇದ್ದಾನೆ, ಅದನ್ನ ನೋಡ್ಕೋತಾನೆ, ಏನೋ ಊಟ ಮಾಡ್ಬೇಕು ಊಟ ಮಾಡ್ತಾ ಇದ್ದಾನೆ, ಜ್ಯೂಸ್ ಕುಡಿಬೇಕು ಜ್ಯೂಸ್ ಕುಡಿತಾನೆ, ಏನೋ ಮಾಡ್ತಾ ಇದ್ದಾನೆ. ಆದ್ರೆ ನಾವು ದೈಹಿಕವಾಗಿ ಏನೇ ಮಾಡಿದ್ರು ಮಾನಸಿಕವಾಗಿ ಒಂದ್ ಕೆಲಸ ಮಾಡ್ಬೇಕಲ್ಲ, ಮನಸ್ಸಿಗೆ ಖುಷಿ ಕೊಡುವಂತ ಕೆಲಸ ಮಾಡ್ಬೇಕಲ್ಲ, ಅದು ಇವನಲ್ಲಿ ಕೊರತೆ ಇದೆ ಅಂತ ಹೇಳಿ ಈ ಆನಂದ್ ಕುಮಾರ್ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ಹೇಳ್ತಾನೆ, ಗೆಳೆಯನಿಗೆ ಸಮಾಧಾನ ಹೇಳ್ಬೇಕಲ್ಲ, ಏ ಏನ್ ಚಿಂತೆ ಮಾಡ್ಬೇಡ ಸಂಪತ್ ಕುಮಾರ್, ಆ ನಿನಗಿರೋದೇನ್ ದೊಡ್ಡ ಕಾಯಿಲೆನಲ್ಲ, ನಾನ್ ಪರೀಕ್ಷೆ ಮಾಡಿದ್ದೀನಲ್ಲ, ನೀನೇನ್ ಹೆದರ್ಕೋಬೇಡ, ನಿನಗೇನ್ ದೊಡ್ಡ ಕಾಯಿಲೆ ಏನ್ ಬಂದಿಲ್ಲ, ನಿನಗೆ ಬಂದಿರೋದು ಒಂದ್ ಸಣ್ಣ ಕಾಯಿಲೆ ಅಷ್ಟೇ, ಅದೇನ್ ಹೆದರ್ಕೋಬೇಡ, ಅದು ಕಡಿಮೆ ಮಾಡಬಹುದು. ನೀನು ಒಂದು ಕೆಲಸ ಮಾಡು, ಆ ನಿನ್ನ ಒಂದು ವ್ಯವಹಾರವನ್ನ ಸ್ವಲ್ಪ ದಿನ ಬ್ರೇಕ್ ಕೊಡು, ಅಂದ್ರೆ ರೆಸ್ಟ್ ಕೊಡು, ಅದಕ್ಕೆ ರೆಸ್ಟ್ ಕೊಟ್ಟು ನಮ್ಮ ಊರಿಗೆ ಬಾ. ಯಾಕಂದ್ರೆ ಈ ಸ್ಥಳ ಬದಲಾವಣೆ ಆದ್ರೆ ನಿನಗೆ ಆ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಏನಾಗಿದೆಯಾ ಅದು ಸರಿ ಹೋಗ್ಬಿಡ್ಬಹುದೇನೋ ಅಂತ ಹೇಳ್ತಾನೆ. ಸರಿ, ಅವನು ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ತನ್ನ ತಂದೆ ಜೊತೆ ಮಾತಾಡ್ತಾನೆ. ನೋಡಪ್ಪ, ನನಗೆ ಈ ಆರೋಗ್ಯದ ಸಮಸ್ಯೆ ಬಂದಿರೋದ್ರಿಂದ ಆನಂದ್ ಕುಮಾರ್ ಹಿಂಗೆ ಹೇಳ್ತಾ ಇದ್ದಾನೆ, ಹೀಗಾಗಿ ನಾನು ಸ್ವಲ್ಪ ದಿನ ಅವನ ಹಳ್ಳಿಗೆ ಹೋಗಿ ಆ ಆರೋಗ್ಯನ ಸುಧಾರಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಸರಿ, ಮಗನು ಇಷ್ಟೊಂದು ಆರೋಗ್ಯದ ಬಗ್ಗೆ ಕಾಳಜಿ ತಗೋತಾ ಇದ್ದಾನಲ್ಲ ಅಂತ ತಂದೆಗೂ ಸಂತೋಷ ಆಗಿ, ಆಯ್ತಪ್ಪ ವ್ಯವಹಾರನೆಲ್ಲ ನಾನು ನೋಡ್ಕೋತೀನಿ, ನೀನು ಆರಾಮಾಗಿ ಹೋಗಿ ಬಾ ಅಂತ ಹೇಳಿ ಅವನು ಒಪ್ಪಿಗೆಯನ್ನು ಕೊಡ್ತಾನೆ. ಈಗ ಮನೆಯವ್ರ ಒಪ್ಪಿಗೆಯನ್ನ ಪಡ್ಕೊಂಡು ಈ ಯಾರು ಸಂಪತ್ ಕುಮಾರ್ ಆನಂದನ ಜೊತೆ ಅವನ ಹಳ್ಳಿಗೆ ಹೋಗ್ತಾನೆ. ಈ ಆನಂದ ತನ್ನ ಸ್ನೇಹಿತ ಯಾರು ಸಂಪತ್ ಕುಮಾರನನ್ನ ಕರ್ಕೊಂಡು ತನ್ನ ಹಳ್ಳಿಗೆ ಹೋಗ್ತಾನೆ. ಹೋದಾಗ ಆ ಹಳ್ಳಿಯ ಜನರು ಹೆಂಗಂದ್ರೆ ಯಾವಾಗ್ಲೂ ಖುಷಿ ಖುಷಿಯಾಗಿರೋರು. ಅದ್ ಅಲ್ಲಿ ಶ್ರೀಮಂತಿಕೆ ಇತ್ತು, ಹಾಗೆ ತುಂಬಾ ಕಲಾ ರಸಿಕರು ಕೂಡ ಅವರಾಗಿದ್ರು. ಕಲೆಗೆ ತುಂಬಾ ಪ್ರಾಶಸ್ತ್ಯವನ್ನು ಕೊಟ್ಟು ತಮ್ಮ ಊರಿನಲ್ಲಿ ದಿನನಿತ್ಯ ಸಾಯಂಕಾಲ ಈ ಹಾಸ್ಯ ಕಾರ್ಯಕ್ರಮಗಳನ್ನ, ಆಮೇಲೆ ಆ ಇನ್ನೊಂದು ಹಾಡಿನ ಕಾರ್ಯಕ್ರಮಗಳನ್ನ, ಒಟ್ಟಾರೆ ಕಲೆಗೆ ಸಂಬಂಧಪಟ್ಟದ್ದು ದಿನಾ ಒಂದಿಲ್ಲ ಒಂದು ಕಾರ್ಯಕ್ರಮ ಇರ್ತಾನೆ ಇತ್ತು. ಅವ ಆ ಏನ್ ಮಾಡ್ತಾನೆ ಆನಂದು, ಈ ಸಂಪತ್ ಕುಮಾರನ್ ಕರ್ಕೊಂಡು ಆ ಕಾರ್ಯಕ್ರಮಕ್ಕೆ ಹೋಗ್ತಾನೆ. ಹೋಗಿ ಆ ಕಾರ್ಯಕ್ರಮವನ್ನ ನೋಡ್ತಾನಲ್ಲ, ನೋಡಿದಾಗ ಸಂಪತ್ ಕುಮಾರನ್ಗೆ ತುಂಬಾ ಖುಷಿ ಆಗುತ್ತೆ. ನಕ್ಕು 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 ಫುಲ್ ಸುಸ್ತಾಗ್ಬಿಡ್ತಾನ ಅವನು. ಮನೆಗ್ ಬಂದು, ಏನ್ ಗೊತ್ತಾ ಆನಂದ್, ಎಷ್ಟು ಚೆನ್ನಾಗಿದೆ ಈ ಕಾರ್ಯಕ್ರಮ, ನಾನು ಯಾವತ್ತೂ ನೋಡಿರ್ಲಿಲ್ಲ, ನನಗ್ ನಕ್ಕು ನಕ್ಕು ತುಂಬಾ ಖುಷಿ ಆಯ್ತು, ಏ ತುಂಬಾ ಒಳ್ಳೇದಾಯ್ತಪ್ಪ ಅಂತ ಅವನ ಮುಖದಲ್ಲಿ ಆಗ್ಲೇ ಬದಲಾವಣೆಯನ್ನ ಕಂಡು ಬಿಡ್ತಾನೆ ಆನಂದ್. ಅಂದ್ರೆ ಒಬ್ಬ ವ್ಯಕ್ತಿಗೆ ನಗು ಎಷ್ಟು ಮುಖ್ಯ ಅನ್ನೋದು ಅವನಿಗೆ ಗೊತ್ತಾಗತ್ತೆ. ಆಮೇಲೆ ಏ ನೋಡೋ, ಮೊನ್ನೆಕ್ಕಿಂತ ನಿನ್ನ ಮುಖದಲ್ಲಿ ಒಂದಿಷ್ಟು ಕಳೆ ಬದಲಾಗಿದೆ, ಆಮೇಲೆ ನಮ್ಮ ಊರಿನ ನೀರು ನಿನಗೆಲ್ಲ ಒಗ್ಗಿದೆ ಅಂತ ಕಾಣಿಸುತ್ತಾ, ಆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾನೆ. ಆಮೇಲೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಆನಂದ್ ಅವನಿಗೊಂದು ವಿಚಾರವನ್ನ ಹೇಳ್ತಾನೆ. ನೋಡು, ನನ್ಗೊಬ್ರು ಸನ್ಯಾಸಿ ಸಿಕ್ಕಿದ್ರು, ಅವ್ರಿಗೆ ಆ ನಿನ್ನ ಒಂದು ಕಾಯಿಲೆ ಬಗ್ಗೆ ವಿಚಾರಿಸಿದೆ, ಅವ್ರೇನಂದ್ರು, ಅಯ್ಯೋ ನಮ್ಮ ಗಿಡಮೂಲಿಕೆಗಳಲ್ಲಿ ಎಲ್ಲಾ ಕಾಯಿಲೆಗೂ ಔಷಧಿ ಇದೆ, ನೀವೇನ್ ಹೆದರ್ಬೇಡಿ, ಒಂದಿಷ್ಟು ಕಿಲೋಮೀಟರ್ ಹೋಗಿ ಕಾಡಿನಲ್ಲಿ ಅಲ್ಲಿ ಒಂದು ಗಿಡ ಇದೆ, ಆ ಗಿಡದ ಒಂದು ಆ ಎಲೆಗಳನ್ನ ತಿಂದಿದ್ದೆ ಆದ್ರೆ ಎಲ್ಲಾ ರೋಗ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ, ಮತ್ತೆ ಹೋಗೋಣ ಅಂತ ಆನಂದ್ ಕೇಳ್ತಾನೆ. ಇದನ್ ಕೇಳಿ ಸಂಪತ್ ಕುಮಾರನ್ಗೆ ತನ್ನ ರೋಗ ಕಡಿಮೆ ಆಗುತ್ತ ಅನ್ನೋ ವಿಷಯನ ಕೇಳಿ ತುಂಬಾ ಸಂತೋಷ ಆಗುತ್ತೆ. ಏ ನಡಿ ನಡಿ ಹೋಗೋಣ ಅಂತ ಹೇಳ್ತಾನೆ. ಆದ್ರೆ ಆನಂದ್ ಒಂದು ಕಂಡೀಷನ್ ಹೇಳ್ತಾನೆ, ಅಲ್ಲಿ ಯಾವುದೇ ರೀತಿಯ ವಾಹನಗಳನ್ನ ತಗೊಂಡ್ ಹೋಗೋಂಗಿಲ್ಲ. ಹೆಂಗ್ ಹೋಗುದು? ಬರೀ ಬರಿಗಾಲಲ್ಲಿ ನಡ್ಕೊಂಡ್ ಹೋಗ್ಬೇಕಾಗತ್ತೆ, ಆದ್ರೆ ಒಂದಿಷ್ಟು ಕಿಲೋಮೀಟ್ರು ನಡಿಲೇಬೇಕಾಗತ್ತೆ, ಅನಿವಾರ್ಯ ಅಂತ ಹೇಳ್ತಾನೆ. ಸರಿ ಸರಿ ಆಯ್ತು ನಡಿಯೋಣ ಅಂತ ರೆಡಿಯಾಗಿ ಬೆಳಗಿನ ಜಾವನೇ ಎದ್ದು ನಡ್ಯಕ್ ಹೋಗ್ತಾನೆ. ಮತ್ತೆ ಅವನು ಇವನು ಡೌಟ್ ಇರುತ್ತೆ ಸಂ ಸಂಪತ್ ಕುಮಾರ್ಗೆ, ಇವತ್ತೇ ಹೋಗಿ ಬಂದ್ಬಿಡ್ಬೋದಾ, ಅಲ್ಲೆಲ್ಲಾದ್ರೂ ಇರಕ್ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾನೆ. ಹ್ಞೂ, ಅದೇನ್ ತುಂಬಾ ಏನಿಲ್ಲ, ಹೋಗಕ್ ಒಂದ್ ಎರಡು ಅವರು, ಬರಕ್ ಒಂದ್ ಎರಡು ಅವರು, ಇನ್ನ ಗಿಡಮೂಲಿಕೆಗಳನ್ನ ಹುಡುಕಿ ತಿಂದಿದ್ದೆ ಆದ್ರೆ ಬೇಗನೆ ಬಂದ್ಬಿಡ್ಬೋದು, ಏನ್ ಚಿಂತೆ ಮಾಡ್ಬೇಡ ಬಾ ಅಂತ ಕರ್ಕೊಂಡ್ ಹೋಗ್ತಾನೆ. ನಡಿಬೇಕಲ್ಲ, ಯಾವತ್ತೂ ನಡೆದವನಲ್ಲ ಯಾರು ಸಂಪತ್ ಕುಮಾರ್. ಅವನಿಗೆ ನಡೆಯೋ ಅವಶ್ಯಕತೆನೇ ಇರ್ಲಿಲ್ಲ, ಅದನ್ನ ರೂಢಿಸ್ಕೊಂಡಿರೋದು ಇರ್ಲಿಲ್ಲ ಅವನು. ಹೀಗಾಗಿ ಏನ್ ಮಾಡ್ತಾನೆ, ನಡಿತಾನೆ ನಡಿತಾನೆ ನಡಿತಾನೆ, ಆ ಮಧ್ಯೆ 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 ಅವನಿಗೆ ಸುಸ್ತಾಗಕ್ ಶುರು ಆಗೋದು. ಅಯ್ಯೋ ಏನೋ ನೀನು ಈ ತರ ನಿಧಾನಕ್ಕೆ ನಡೆದ್ರೆ ನಾವು ಹೋಗಿ ಮುಟ್ಟೋದು ಯಾವಾಗ, ವಾಪಸ್ ಹೊಳ್ ಬರೋದು ಯಾವಾಗ ಅಂತ ಆನಂದ್ ಹೇಳ್ತಾನೆ. ಅಲ್ಲಪ್ಪ, ನನ್ನ ಆರೋಗ್ಯ ಸರಿ ಇದ್ದಿದ್ರೆ ನಾನು ನಿನ್ ಸಮಕ್ಕೆ ನಡೀತಿದ್ನಲ್ಲ ಅಂತ ಹೇಳ್ತಾನೆ. ನೋಡಪ್ಪ, ವಯಸ್ಸಿನಲ್ಲಿ ನಾವಿಬ್ರು ಒಂದೇ ಅಲ್ವಾ, ವಯಸ್ಸಿಬ್ಬರದು ಒಂದೇ ಆದಾಗ ನಮ್ಮ ನಡಿಗೆಯ ವೇಗನೂ ಕೂಡ ಒಂದೇ ಇರ್ಬೇಕು. ನೀ ನೋಡಿದ್ರೆ ಇಷ್ಟು ತುಂಬಾ ಸ್ಲೋ ಆಗಿ ನಡಿತೀಯ, ಹಿಂಗಾದ್ರೆ ಬರಕ್ಕಾಗಲ್ಲ ಬಿಡು ವಾಪಸ್ಸು ಅಂತ ಹೇಳ್ಬಿಡ್ತಾನೆ. ವಾಪಸ್ ಬರಕ್ಕಾಗಲ್ಲ ಅನ್ನೋ ಒಂದು ಭಯಕ್ಕೆ ಸಂಪತ್ ಕುಮಾರ್ ಏನ್ ಮಾಡ್ತಾನೆ, ಹಠಕ್ ಬಿದ್ದವ್ರ ತರ ಬಡ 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 ನಡಿಯಕ್ ಶುರು ಮಾಡ್ತಾನೆ. ಆ ನಡೆಯೋದ್ರಿಂದ ಅವನ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಆಗ್ತಾ ಬರ್ತವೆ. ಆ ಬೆವರು ಇಳಿಯುತ್ತೆ ಮೈಯಲ್ಲಿ ನಡೆಯೋದ್ರಿಂದ, ಹಂಗೆ ಒರೆಸ್ಕೊತಾನೆ ನಡಿತಾನೆ, ಇನ್ನೂ ಎಷ್ಟು ದೂರ ಇನ್ನೂ ಎಷ್ಟು ದೂರ ಅನ್ಕೊಂಡು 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 ಒಂದಿಷ್ಟು ಕಿಲೋಮೀಟರ್ ಹೋದ ತಕ್ಷಣ ಆನಂದ್ ಒಂದ್ ದೂರದಲ್ಲಿ ಒಂದು ಸಣ್ಣದ ಗಿಡ ತೋರಿಸ್ತಾನೆ. ನೋಡಪ್ಪ, ನಿನ್ನ ಕಾಯಿಲೆಗೆ ಇರೋ ಗಿಡ ಇದು, ಅದನ್ನ ನೀನೇ ಕಿತ್ಬೇಕು. ಅವನು ಮೊದ್ಲೇ ಹೊರಡುವಾಗ ಒಂದ್ ಕಂಡೀಷನ್ ಹೇಳ್ತಾನೆ, ಈಗ ಔಷಧಿ ನೀನೇ ತಂದು ಕೊಟ್ರೆ ಆಗಲ್ವಾ, ನಾನ್ ಮನೇಲಿ ಕುತ್ಕೊಂಡು ತಿಂದ್ಬಿಡ್ಬೋದು ಅಂತ ಹೇಳ್ತಾನೆ. ಆದ್ರೆ ಆನಂದ್ ಏನ್ ಹೇಳ್ತಾನೆ, ಯಾರು ಔಷಧಿ ತಗೋಬೇಕಲ್ಲ ಅವರೇ ಬಂದು ಆ ಗಿಡನ ಕಿತ್ಬೇಕು, ಅಂದ್ರೆ ಮಾತ್ರ ಕಾಯಿಲೆ ಕಡಿಮೆ ಆಗುತ್ತೆ ಅನ್ನೋ ಒಂದು ಕಂಡೀಷನ್ ಹಾಕಿರ್ತಾನೆ. ಹೀಗಾಗಿ ಹೆಂಗೋ ಒದ್ದಾಡ್ಕೊಂಡು ಬರ್ತಾರೆ. ಬಂದು ಆ ಒಂದು ಗಿಡಮೂಲಿಕೆ ಇರುತ್ತೆ, ಆ ಗಿಡಮೂಲಿಕೆಯನ್ನ ನೀನೇ ಕಿತ್ಬೇಕು ಅಂದಾಗ ಅವನ್ ಎಲ್ಲಾ ಶಕ್ತಿಯನ್ನು ಹಾಕಿ ಅವನು ಕಿತ್ತಾನೆ. ಅಪ್ಪ, ಅಂತೂ ಇಂತೂ ಗಿಡ ಕಿತ್ತಿದೆ, ಏನ್ ಮಾಡ್ಬೇಕೀಗ ಅಂತ ಕೇಳ್ತಾನೆ. ಏನಿಲ್ಲ, ಎಲೆನ ತೊಳೆಯೋದು, ತೊಳೆದ್ಬಿಟ್ಟು ತಿನ್ನೋದು ಅಂತ ಹೇಳ್ತಾನೆ. ಎಷ್ಟೋ ಕಿಲೋಮೀಟರ್ ನಡ್ಕೊಂಡ್ ಬಂದಿರ್ತಾರೆ, ಹೊಟ್ಟೆ ಕೇಳ್ಬೇಕಾ, ಹೊಟ್ಟೆ ಹಸಿದ್ ಬಿಟ್ಟಿರುತ್ತೆ. ಆವಾಗ ಗಿಡ ಅಲ್ಲೊಂದು ನದಿ ಹರಿತಾ ಇರುತ್ತೆ, ಹೋಗ್ಬಿಟ್ಟು ಬಡ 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 ಅದನ್ನ ಸ್ವಚ್ಛಗೆ ಎಲೆನ ತೊಳೆದು ಅಲ್ಲೇ ನದಿ ದಂಡೆ ಮೇಲೆ ಕುತ್ಕೊಂಡು ತಿಂತಾನೆ. ತಿಂದ್ರು ಅವನಿಗೆ ಇನ್ನೂ ಹೊಟ್ಟೆ ತುಂಬ್ತಾ ಇಲ್ಲ. ಅಯ್ಯೋ ಆನಂದ್, ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಸಂಕಟ ಆಗ್ತಾ ಇದೆ, ಈಗ ಎಲ್ಲಾದ್ರೂ ಊಟ ಸಿಕ್ಕರೆ ಸಾಕು ಅಂತಾನೆ. ಅಯ್ಯೋ, ನೀ ಮೊದ್ಲೇ ಹೇಳಿದ್ದಲ್ವಾ ನನಗ್ ಹೊಟ್ಟೆನೆ ಹಸಿಯಲ್ಲ, ಏನು ತಿಂದ್ರು ರುಚಿನೂ ಆಗಲ್ಲ ಅಂತ, ಹೀಗಾಗಿ ನಾವು ಬುತ್ತಿನೂ ಕಟ್ಕೊಂಡ್ ಬರ್ಲಿಲ್ವಲ್ಲೋ, ಏನೋ ಮಾಡೋದೀಗ ಅಂತ ಯೋಚನೆ ಮಾಡಿ ಅವನೇನ್ ಮಾಡ್ತಾನೆ, ಹಾ ತಡಿ, ಇಲ್ಲೇ ಕಾಡ್ರ ಜನರು ಇರ್ತಾರಲ್ಲ, ಆ ಕಾಡ ಜನರ ಗುಡಿಸಲುಗಳು ಇಲ್ಲೆಲ್ಲ ಅದಾವು, ನೋಡೋಣ ಅಲ್ಲಿ ಹೋಗಿ, ಯಾಕಂದ್ರೆ ಹೊಟ್ಟೆ ಹಸ್ತಿದೆ ಅಂತ ಹೇಳ್ತೀಯ, ಹಶು ತಡ್ಕೊಳಕ್ ಆಗಲ್ಲ ಅಂತ ಹೇಳ್ತೀಯ, ಮುಂದ್ ನಡಿಯಕ್ಕೂ ಆಗಲ್ಲ ಅಂತ ಹೇಳ್ತಾ ಇದೀಯ, ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಕೇಳೋಣ ಅವ್ರನ್ನ ಅಂತ ಹೇಳಿ ಹೋಗ್ತಾನೆ ಕರ್ಕೊಂಡು. ಅಲ್ಲಿ ಕಾಡು ಜನರಿಗೆ ರಿಕ್ವೆಸ್ಟ್ ಮಾಡ್ಕೋತಾನೆ, ನೋಡಿ ನಾವು ಹಿಂಗೆ ಅಲ್ಲಿಂದ ಬಂದಿದ್ದೇವೆ, ಹಿಂಗೊಂದು ನಮಗೆ ಗಿಡಮೂಲಿಕೆ ಔಷಧಿ ಬೇಕಿತ್ತು, ಆದ್ರೆ ಅನಿವಾರ್ಯ ಕಾರಣದಿಂದ ನಾವು ಬುತ್ತಿ ತಂದಿಲ್ಲ, ಆ ನಮ್ಗೆ ಸಾಧ್ಯ ಆದ್ರೆ ಊಟ ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಅವ್ರು ಖುಷಿಯಿಂದ, ಅಯ್ಯೋ ಅದಕ್ಕೆ ಯಾಕೆ ಇದು ಮಾಡ್ತೀರಾ, ಬನ್ನಿ, ನಾವು ಕಾಡಿನ ಜನರು ತುಂಬಾ ಮುಗ್ಧರು ಅವರು. ಅವ್ರೇನ್ ಮಾಡ್ತಾರೆ, ಇವರನ್ನ ಆದರದಿಂದ ಸ್ವಾಗತ ಮಾಡಿ ಈ ಬಿದ್ರಕ್ಕಿ ಅನ್ನನ ಮಾಡಿ ಸಾರು ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ತಾರೆ. ಅವನ್ ಮೊದ್ಲೇ ನಡೆದಿದ್ದು ನೆನ್ಸ್ಕೊಂಡ್ರೆ ಅವ್ನಿಗೆ ಭಯ ಶುರು ಆಯ್ತಂತೆ. ಯಪ್ಪ, ನಾನು ಅಷ್ಟು ದೂರಿಂದ ನಡ್ಕೊಂಡ್ ಬಂದ, ನನ್ ಕಾಲನ ಇವು ನಡೆದಿದ್ದು ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗಿ ಅದನ್ನ ನೆನ್ಸ್ಕೊಂಡ್ರೆ ಅವನಿಗೆ ನಡ್ಕ ಶುರು ಆಯ್ತಂತೆ. ನನ್ ಜೀವಮಾನದಲ್ಲೇ ನಾನು ಇಷ್ಟೊಂದು ನಡೆದಿಲ್ಲ ಅಂತ ಹೇಳಿ. ಹೊಟ್ಟೆ ಬೇರೆ ಹಸ್ತಿತ್ತಲ್ಲ, ಏನ್ ಕೊಟ್ರು ಸಾಕು ತಿಂದ್ಬಿಡೋಣ ಅನ್ಸ್ತಿತ್ತು. ಹೀಗಾಗಿ ಆ ಬಿದ್ರಕ್ಕಿಯ ಅನ್ನ ಮತ್ತೆ ತಿಳಿ ಸಾರು ತಿಂದು ನಾಲ್ಗೆಗೆ ಇಷ್ಟು ರುಚಿ ಆಯ್ತಂತೆ. ಚೆನ್ನಾಗಿ ಊಟ ಮಾಡಿದ್ನಂತೆ. ಊಟ ಮಾಡಿದಾಗ ಆನಂದ ಇವನ ಮುಖದಲ್ಲಿರೋ ಖುಷಿನ ಗಮನಿಸಿದ್ದಂತೆ. ಆಹಾಹಾ, ಯಾವತ್ತೂ ನೀನು ಊಟನ ಇಷ್ಟು ಖುಷಿಯಿಂದ ಊಟ ಮಾಡಿಲ್ವೇನೋ ಅಂತ ಕೇಳ್ತಾನಂತೆ. ನಿಜವಾಗ್ಲೂ ನನ್ಗೆ ಏನೋ ತಿನ್ಬೇಕಲ್ಲ ಅಂತ ತಿಂತಿದ್ದೆ, ಯಾವುದೇ ಪ್ರೀತಿಯಿಂದ ನಾನು ಊಟ ಮಾಡೋದು ಗೊತ್ತೇ ಇರ್ಲಿಲ್ಲ, ಇವತ್ತು ನೋಡು ಈ ಅಡಿಗೆ ಎಷ್ಟು ರುಚಿಯಾಗಿದೆ ಅಂತ ಹೇಳ್ತಾನೆ. ಆಯ್ತಪ್ಪ ತಿನ್ನು, ಖುಷಿಯಿಂದ ತಿನ್ನು, ಹಂಗಾದ್ರೆ ಆ ಔಷಧಿ ತಗೊಂಡಿದ್ರಿಂದ ನಿನ್ ಕಾಯಿಲೆ ಎಲ್ಲ ಹೋಗಿದೆ ಅಂತಾನೆ ಅರ್ಥ ಅಂತ ಹೇಳ್ತಾನೆ. ಅವನಿಗೆ ಇನ್ನೂ ಖುಷಿ, ಹೌದಾ ಅಂತ ಹೇಳಿ ಅದನ್ನೇನ್ ಮಾಡ್ತಾನೆ, ಖುಷಿಯಿಂದ ಊಟ ಮಾಡಿ ಇನ್ನೇನು ಹೊರಡಕ್ಕೆ ಸಿದ್ಧ ಆಗ್ತಾರೆ. ಆದ್ರೆ ಆ ಕಾಡಿನ ಜನರು, ನೋಡ್ರಪ್ಪ ಬಿಸಿಲಿದೆ, ಬಿಸಿಲಲ್ಲಿ ನಿಮ್ಗೆಲ್ಲ ನಡಿಯಕ್ಕಾಗಲ್ಲ, ಹೀಗಾಗಿ ಏನ್ ಮಾಡಿ ಒಂದಿಷ್ಟು ರೆಸ್ಟ್ ತಗೊಳ್ಳಿ, ಒಂದಿಷ್ಟು ಒನ್ ಅವರ್ ನಿದ್ದೆ ಮಾಡಿ, ನಿದ್ದೆ ಮಾಡಿ ಸಾಯಂಕಾಲ ಆದ ತಕ್ಷಣ ಏನ್ ಎರಡ್ ಮೂರ್ ಅವರ್ ಅಷ್ಟೇ ನಡ್ಕೊಂಡು ಹೋಗ್ಬೋದು, ಆ ನಿದ್ದೆ ಮಾಡಿ ಅಂತಾರೆ. ಅವ್ರು ಹೇಳೋದು ಅಷ್ಟೇ ತಡ, ಯಾಕಂದ್ರೆ ಸಂಪತ್ ಕುಮಾರನಿಗೆ ಅಷ್ಟೊಂದು ನಿದ್ದೆ, ಯಾವತ್ತೂ ಅಷ್ಟೊಂದು ನಿದ್ದೆ ಬಂದಿರ್ಲಿಲ್ಲ ಅವನಿಗೆ. ಹೀಗಾಗಿ ಅಯ್ಯೋ ಅವ್ರು ಹೇಳೋದೇ ತಡ, ಅಲ್ಲೇ ಸುಮ್ನೆ ಕೈ ಇಟ್ಟು ನಿದ್ದೆ ಮಾಡಕ್ ಶುರು ಮಾಡ್ತಾನೆ. ಚೆನ್ನಾಗಿ ಗೊರಕೆ ಹೊಡೆದ್ ಬಿಡ್ತಾನೆ. ಆಮೇಲೆ ಆನಂದ್ ಕುಮಾರನೇ ಅವನಿಗೆ ಒಂದ್ ಅವರ್ ಎರಡು ಅವರ್ ರೆಸ್ಟ್ ಕೊಟ್ಟು ಎಬ್ಬಿಸ್ತಾನೆ. ನಡಿಯಪ್ಪ ಸ್ನೇಹಿತ, ಮತ್ತೆ ಲೇಟ್ ಆಗುತ್ತೆ ಊರ್ಗ್ ಹೋಗ್ಬೇಕಾದ್ರೆ ಅಂತ ಹೇಳ್ತಾನೆ. ಅವ್ನ್ ಎಬ್ಸಿದ ಮೇಲೆ, ಇದು ನಂದ ಮೈ ಇಷ್ಟೊಂದು ಹಗುರಾಗಿದೆಯಲ್ಲ, ಈ ತರ ಅನುಭವ ನನ್ಗೆ ಯಾವತ್ತೂ ಆಗಿರ್ಲಿಲ್ಲ, ಅಯ್ಯೋ ನಿಜವಾಗ್ಲೂ ನಿನ್ನ ಔಷಧಿ ನನ್ಗೆ ಕೆಲಸ ಮಾಡಿದೆ ಕಣೋ, ಇಷ್ಟು ಬೇಗ ನನ್ನ ಒಂದು ಕಾಯಿಲೆ ಗುಣ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ತುಂಬಾ ಸಂತೋಷ ಪಡ್ತಾನೆ. ನಡಿ ನಡಿ ಬೇಗ ನಾವು ಹೊತ್ತು ಮುಳುಗೋದ್ರಲ್ಲೇನೆ ಊರನ್ನ ಸೇರ್ಕೋಬೇಕು ಅಂತ ಹೇಳಿ ಇಬ್ರು ಅವ್ರಿಗೆ ಧನ್ಯವಾದನ ಹೇಳಿ, ಕಾಡಿನ ಜನರಿಗೆ ಧನ್ಯವಾದನ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಡ್ಕೊಂಡು ನಡ್ಕೊಂಡು ಮನೇನ ಸೇರ್ತಾರೆ. ಮನೆಗೆ ಬಂದ ಮೇಲೆ ಆ ಮಾರನೇ ದಿನ ಆನಂದ್ ಹೇಳ್ತಾರೆ, ನೋಡಪ್ಪ ನಿನಗೆ ಇರುವಂತ ಕಾಯಿಲೆ ಎಲ್ಲ ಗುಣ ಆಗಿದೆ, ಯಾವುದೇ ರೀತಿಯ ಒಂದಿಷ್ಟು ಕಸರು ಉಳ್ಕೊಂಡಿಲ್ಲ ನಿನ್ ದೇಹದಲ್ಲಿ, ಈಗ ನೀನು ಪರಿಪೂರ್ಣ ಆರೋಗ್ಯವಂತ ವ್ಯಕ್ತಿಯಾಗಿದೀಯ.
ಅಂತ ಹೇಳಿದಾಗ ಸಂಪತ್ ಕುಮಾರನಿಗೆ ಆದ ಆನಂದ ಎಲ್ಲಿ ಇಲ್ಲ. ನಿಜವಾಗ್ಲೂ ಕಣೋ, ನೀನು ನನ್ನ ಸ್ನೇಹಿತ ಅಂದ್ರೆ ನನ್ನ ಒಂದು ಸಮಸ್ಯೆಗೆ ನೀನ್ ಪರಿಹಾರ ಹೇಳಿದಲ್ಲ ಅಂತ ಖುಷಿ ಆಗುತ್ತೆ. ಆದ್ರೆ ಆನಂದ್ ಕುಮಾರು ಅವನಿಗೊಂದು ಮಾತು ಹೇಳ್ತಾನೆ, ನಿಜವಾಗ್ಲೂ ನಿನಗೇನು ಆಗಿರ್ಲಿಲ್ಲ, ಆದ್ರೆ ನಿನಗೇನು ಆಗಿಲ್ಲ, ನಮ್ಮೂರಿಗೆ ಬಾ, ನೀನು ಹಿಂಗೆ ನಿನ್ನ ಸ್ಥಳನ ಬದಲಾವಣೆ ಮಾಡ್ಕೋ, ಆಮೇಲೆ ಬರೀ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಮ್ ಕಾಯಿಲೆ ಗುಣ ಆಗುತ್ತೆ ಅಂತ ಅನ್ಕೊಂಡಿದ್ದೆಲ್ಲ, ಹಂಗಾದ್ರೆ ನಾ ಏನಾದ್ರೂ ಹೇಳಿದ್ರೆ ನೀನ್ ನಂಬ್ತಿರ್ಲಿಲ್ಲ, ಅದಕ್ಕೆ ನಾನು ಈ ಗಿಡಮೂಲಿಕೆ ಔಷಧಿ ಔಷಧಿ ತಗೋಬೇಕು ಅಂತ ಒಂದು ಸುಳ್ಳನ್ನ ಹೇಳಿ ನಿನ್ನ ಒಂದು ದಿನನಿತ್ಯದ ಒಂದು ರುಟೀನ್ ಇತ್ತಲ್ಲ ಅದನ್ನು ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಈ ಕೆಲಸ ಮಾಡಿದೆ ಅಂತ ಹೇಳ್ತಾನೆ. ಆವಾಗ ಸ್ನೇಹಿತ ಮಾಡಿದ ಒಂದು ಐಡಿಯಾದಿಂದ ನನ್ನ ಆರೋಗ್ಯ ಸುಧಾರಣೆ ಆಯ್ತಲ್ಲ ಅಂತ ಅವನಿಗೆ ತುಂಬಾ thanks ಹೇಳಿ, ಇಲ್ಲ ಈಗೇನು ನಿನ್ನ ಜೊತೆ ಒಂದು ತಿಂಗಳ ಪರ್ಯಂತ ಇದನ್ನೆಲ್ಲ ನಾನು ಅನುಭವಿಸಿದ್ನಲ್ಲ, ಇದನ್ನ ಮತ್ತೆ ನನ್ನ ಊರಿನಲ್ಲೂ ಕೂಡ ನಾನು ಈ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಖುಷಿಯಿಂದ ಹೇಳ್ತಾನೆ. ತನ್ನ ಊರಿಗೆ ಹೋಗಿ ಆ ಆ ಊರಿಗೆ ಹೋದ ದಿನಾನೇ ಎಲ್ಲರನ್ನು ಕರೆಸ್ಬಿಟ್ಟು ಎಲ್ಲಾ ಕಲಾವಿದರನ್ನು ದಿನ ಒಬ್ಬೊಬ್ಬ ಕಲಾವಿದರನ್ನ ಕರೆಸಿ ನಮ್ಮ ಊರಿನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋಣ, ಎಲ್ರು ಖುಷಿಯಾಗಿ ನಗ್ಲಿ, ಸಂತೋಷವಾಗಿರ್ಲಿ, ಮನಸ್ಸಿನ ಒಂದು ಖುಷಿ ಇದ್ದಾಗ ಏನೇ ನಮಗೆ ಸಣ್ಣ ಪುಟ್ಟ ಕಾಯಿಲೆಗಳಿದ್ರು ಬೇಗ ಗುಣ ಆಗುತ್ತೆ ನಗೋದ್ರಿಂದ ಅಂತ. ಆಮೇಲೆ ಅವನೇನು ಅಷ್ಟು ಕಿಲೋಮೀಟರ್ ನಡೆದಿದ್ನಲ್ಲ, ದಿನಾಲು ಒಂದಿಷ್ಟಾದ್ರೂ ದೇಹ ದಂಡನೆ ಮಾಡ್ಬೇಕು ಅಂತ ಅವನ ಸ್ನೇಹಿತ ಆನಂದ್ ಹೇಳ್ಕೊಟ್ಟಿರ್ತಾನೆ. ದೇಹ ದಂಡನೆ ಮಾಡಿದಾಗ ತಂದಿನ ತಾನೇನೆ ಹೊಟ್ಟೆ ಹಸಿವಾಗುತ್ತೆ. ಹೊಟ್ಟೆ ಹಸಿವಾದಾಗ ನಾವು ತಿನ್ನೋ ಊಟ ರುಚಿ ಆಗತ್ತೆ. ಕೂತಲ್ಲೇ ಕೂತು ಕೂತಲ್ಲೇ ಕೂತು ನನಗೆ ಹೊಟ್ಟೆ ಹಸಿತಾ ಇಲ್ಲ, ನನಗೆ ಊಟ ಸೇರ್ತಾ ಇಲ್ಲ ಅಂತಂದ್ರೆ ಅದು ಒಳ್ಳೆ ಆರೋಗ್ಯದ ಲಕ್ಷಣ ಅಲ್ಲ. ದಿನನಿತ್ಯ ನೀನು ಒನ್ ಅವರ್ ಆದ್ರೂನು ವ್ಯಾಯಾಮನ ಮಾಡು, ವಾಕಿಂಗ್ ಮಾಡು ಅಂತ ಹೇಳಿ ಆನಂದ್ ಹೇಳ್ಕೊಟ್ಟಿರ್ತಾನೆ. ಅದೇ ಪ್ರಕಾರ ಅವನು ಬೆಳಿಗ್ಗೆ ತನ್ನ ಒಂದೇನು ಆ ದಿನನಿತ್ಯದ ಮೊದಲು ಮಾಡ್ತಿದ್ನಲ್ಲ ಅದನ್ನ ಪೂರ್ತಿ ಡಿಲೀಟ್ ಮಾಡಿ ಹೊಸ ಒಂದು ಪದ್ಧತಿಯನ್ನ ಹಾಕೋತಾನೆ. ಬೆಳಗಿನ ಜಾವ ಎದ್ದು ತನ್ನ ದೇಹ ದಂಡನೆಯನ್ನ ಮಾಡಿ ನಿತ್ಯ ಕರ್ಮದ ವ್ಯವಹಾರದಲ್ಲಿ ಚುರುಕುತನನ ಕಾಣ್ತಾನೆ. ಇದು ಅವನ ಆರೋಗ್ಯದ ಒಂದು ಗುಟ್ಟು ಅಂತ ನಾವು ಹೇಳ್ಬೋದು. ನೋಡಿ, ಇಂಥ ಕತೆಗಳನ್ನ ಕೇಳೋದ್ರಿಂದ ನಾವು ಇಂಡೈರೆಕ್ಟ್ ಆಗಿ ನಾವು ಮಾಡ್ತಾ ಇರೋ ತಪ್ಪುಗಳು ಕೂಡ ಗೊತ್ತಾಗ್ತಾ ಹೋಗ್ತಾವೆ. ಓ ಹೌದಲ್ಲ, ನಾನು ವಾಕಿಂಗ್ ಮಾಡ್ತಾ ಇಲ್ಲಲ್ಲ, ತಪ್ಪು, ಹಾ ವಾಕಿಂಗ್ ಮಾಡ್ಬೇಕು. ನಾನ್ ನನ್ನ ದೇಹ ದಂಡನೆ ಮಾಡ್ತಾ ಇಲ್ಲಲ್ಲ, ಓ ಮಾಡ್ಬೇಕು. ಮಕ್ಕಳಲ್ಲಿ ಕೂಡ ಈ ಅರಿವು ಕತೆ ಮುಖಾಂತರ ಒಂದು ಆ ಮೂಡ್ತಾ ಹೋಗುತ್ತೆ. ಇಂಥ ಕತೆಗಳು ಮಕ್ಕಳಿಗೂ ಇಷ್ಟ ಆಗ್ತವೆ. ನೀವು ಕೇಳಿ ಈ ಕತೆಗಳನ್ನ, ನಿಮ್ಮ ಮಕ್ಕಳಿಗೂ ಕೂಡ ನೀವು ಕಥೆಯನ್ನ ಹೇಳಿ. ಯಾವುದೇ ಒಂದು ಮಗುವಿನ ಮನಸ್ಸನ್ನ ನಾವು ಬದಲಾವಣೆ ಮಾಡ್ಬೇಕು ಅಂದ್ರೆ ಕಥೆ ಮುಖಾಂತರ ತುಂಬಾ ಪರಿಣಾಮಕಾರಿಯಾಗಿ ಆ ಮಗುವಿಗೆ ನಾವು ತಿದ್ದಿ ಹೇಳ್ಬೋದು.
ಈಗ ಮಗುವಿಗೆ ಆಟ ಆಡಕ್ ಹೊರಗೆ ಹೋಗು ಹೊರಗೆ ಹೋಗು ಅಂದ್ರೆ ಬಿಸಿಲಲ್ಲಿ ಹೋಗಮ್ಮ ಆಡಲ್ಲ. ಈಗಿನ ಕಾಲದಲ್ಲಿ ಮೊಬೈಲ್ ಒಂದ್ ಕೈಗೆ ಸಿಕ್ಬಿಟ್ಟಿದೆ, ಹೀಗಾಗಿ ಅವ್ರು ಆಟ ಆಡೋದೇ ಮರ್ತು ಬಿಟ್ಟಿದ್ದಾರೆ. ಹೀಗಾಗಿ ನೀವು ಕತೆಗಳನ್ನೇ ಹೇಳುವುದರ ಮುಖಾಂತರ ಅವರ ಮನಸ್ಸನ್ನ ತಿದ್ದಬಹುದು. ಇಂಥ ಪರಿಣಾಮಕಾರಿಯಾಗಿರುವಂತ ಕತೆಗಳನ್ನು ಹೇಳೋದ್ರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಬದಲಾಗಿದ್ದಾರಂತೆ, ಇನ್ನು ಮಕ್ಕಳು ಬದಲಾವಣೆ ಆಗೋದಿಲ್ಲ. ಹೀಗಾಗಿ ನೀವು ಕಥೆಯನ್ನ ಕೇಳಿ ನಿಮ್ಮ ಮಕ್ಕಳಿಗೂ ಕೂಡ ಕಥೆಯನ್ನ ಹೇಳಿ. ಈ ಕಥೆ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ಕಥೆ ಇಷ್ಟ ಆದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.